ಯಾರ್ರೀ ನೀವು?
ಮೇಡಮ್, ಇದು ಗೋಪಿ ಸರ್ ಮನೆ ತಾನೇ?
ಹೌದು ರೀ, ನೀವ್ಯಾರು?
ನಾನು ಗೋಪಿ ಸರ್ ಕೆಲಸ ಮಾಡೋ ಆಫೀಸ್ನಲ್ಲೇ ನಾನು ಕೆಲಸ ಮಾಡ್ತಾಯಿದ್ದೀನಿ. ಅಲ್ಲಿ ನಾನು ಪ್ಯೂನ್ ಆಗಿದ್ದೀನಿ.
ಹಾಂ?
ನೀವು ಗೋಪಿ ಸರ್ ವೈಫ್ ತಾನೇ?
ಹೌದು ರೀ. ಯಾಕ್ ನೀವ್ ಇಷ್ಟು ನರ್ವಸ್ ಆಗಿದೀರ?
ಅದೇ ಮೇಡಮ್, ನಿಮ್ಗೆ ಹೆಂಗೆ ಹೇಳಿ ಅರ್ಥ ಮಾಡಿಸೋದು ಅಂತ ಗೊತ್ತಾಗ್ತಾ ಇಲ್ಲ.
ಹಂಗೇನಾಯ್ತ್ರೀ?
ಮೇಡಮ್, ನಿಮ್ಮ ಹಸ್ಬೆಂಡ್ಗೆ ಆಕ್ಸಿಡೆಂಟ್ ಆಗೋಯ್ತು ಮೇಡಮ್.
ಹಾಂ? ಏನ್ರಿ ಅವ್ರಿಗೆ ಆಕ್ಸಿಡೆಂಟ್ ಆಗೋಯ್ತಾ?
ಮೇಡಮ್, ಅವ್ರ ಆಫೀಸಿಂದ ಆಚೆ ಬರೋವಾಗ ರೋಡಲ್ಲಿ ಸ್ಪೀಡಾಗಿ ಬಂದು ಲಾರಿ ಡಿಕ್ಕಿ ಹೊಡೆದು ಸಾರ್ಗೆ ಆಕ್ಸಿಡೆಂಟ್ ಆಗೋಯ್ತು ಮೇಡಮ್.
ಅಯ್ಯಯ್ಯೋ! ಹಾಂ?
ಬ್ಲಡ್ಡು ತುಂಬ ಲಾಸ್ ಆಗೋಯ್ತು ಮೇಡಮ್. ಸಾರ್ನ ಕಂಡೀಷನ್ ಇವಾಗ ತುಂಬ ಕ್ರಿಟಿಕಲ್ ಆಗಿದೆ ಮೇಡಮ್.
ಅಯ್ಯಯ್ಯೋ!
ನಾನೇ ಸಾರ್ನ ಕರ್ಕೊಂಡೋಗಿ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದೆ. ವಿಷಯ ನಿಮ್ಮ ಹತ್ರ ಒಂದ್ಸಲ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ. ಸ್ವಲ್ಪ ಬೇಗ ಬರ್ತೀರಾ
ಆಯ್ತು, ನಾನು ಬರ್ತೀನಿ. ಅವ್ರು ಯಾವ್ ಹಾಸ್ಪಿಟ್ಲಲ್ಲಿದಾರೆ?
ಮೇಡಮ್? ರಂಜಿತಾ ಹಾಸ್ಪಿಟ್ಲ್ ಇದೆಯಲ್ಲ, ಅಲ್ಲೇ ಮೇಡಮ್.
ಹ್ಮ್. ಸರಿ ಬನ್ನಿ ಹೋಗೋಣ.
ಹಾಂ ಬನ್ನಿ. ಹಾಂ ಮೇಡಮ್, ದುಡ್ಡು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ಮೇಡಮ್, ತೊಗೊಂಡು ಬನ್ನಿ ಮೇಡಮ್.
ಹ್ಮ್. ಆ ಓಕೆ ರೀ. ಎಷ್ಟು ಬೇಕಾಗತ್ತೆ?
ಮೇಡಮ್, ಸಾರ್ ಇವಾಗ ICUನಲ್ಲಿದ್ದಾರೆ ಮೇಡಮ್.
ಹಾಂ?
ನನಗೆ ತಿಳಿದಂಗೆ ಒಂದು 1 ಲ್ಯಾಕ್ ಆದರೂ ಬೇಕಾಗುತ್ತೆ. ತಕ್ಷಣ ಆಪ್ರೇಷನ್ ಮಾಡಬೇಕು ಅಂತ ಹೇಳ್ತಿದ್ದಾರೆ.
ಅಯ್ಯಯ್ಯೋ! ಮನೇಲ್ 30,000ನೇ ಇರೋದು. ಆ ದುಡ್ಡನ್ನ ಇವಾಗ ಅರ್ಜೆಂಟಿಗೆ ಇಟ್ಕೊಳಣ. ಮಿಕ್ಕಿದ್ ದುಡ್ಡನ್ನ ATMಲ್ಲಿ ಡ್ರಾ ಮಾಡ್ಕೊಳಣ. ಹ್ಮ್.
ಹಾಂ ಓಕೆ ಮೇಡಮ್, ಸ್ವಲ್ಪ ಬೇಗ ಬನ್ನಿ.
ಆ ಹೋಗೋಣ ಬನ್ನಿ.
ಹಾಂ ಬನ್ನಿ ಮೇಡಮ್.
ಒಂದ್ನಿಮಿಷ.
ಏನಾಯಿತು ಮೇಡಮ್, ಯಾಕೆ ನಿಂತ್ಬಿಟ್ರಿ?
ನಾನು ಒಂದ್ಸಲ ಅವ್ರಿಗೆ ಫೋನ್ ಮಾಡ್ ನೋಡ್ತೀನಿ.
ಹಾಂ
ಹ್ಮ್. The number you have dialed is currently switched off. ಏನ್ರಿ ಅವ್ರ್ ಫೋನ್ ಸ್ವಿಚ್ ಆಫ್ ಅಂತ ಬರ್ತಾ ಇದೆ?
ಮೇಡಮ್, ಆಕ್ಸಿಡೆಂಟ್ ಆಗಿರೋದ್ರಲ್ಲಿ ಫೋನ್ ಎಲ್ಲೋಯ್ತು ಅಂತಲೇ ಗೊತ್ತಿಲ್ಲ. ನಾನು ಫೋನ್ ಮಾಡಿ ನೋಡಿದೆ ಮೇಡಮ್, ನನಗೂ ಸ್ವಿಚ್ ಆಫ್ ಅಂತಲೇ ಬಂತು.
ಹ್ಮ್. ಹ್ಮ್. ಇವ್ರು ಯಾರಂತಾನೇ ಗೊತ್ತಿಲ್ಲ. ಅವ್ರಿಗೆ ಆಕ್ಸಿಡೆಂಟ್ ಅಂತ ಹೇಳ್ತಾ ಇದಾರೆ. ನಂಬೋದಾ ಬೇಡ್ವಾ? ಗುರ್ತ ಇಲ್ದೇ ಇದ್ದವ್ರ್ ಜೊತೆ ಹೋಗೋದು ಅಷ್ಟು ಸೇಫ್ಟಿ ಇಲ್ಲ. ಇವಾಗ್ ಏನ್ ಮಾಡೋದು? ಅವ್ರ್ ಮ್ಯಾನೇಜರಿಗೆ ಫೋನ್ ಮಾಡಿ ನೋಡಣ. ಹ್ಮ್. ಹಾಂ?
ಮೇಡಮ್, ಇವಾಗ ಯಾರು ಕಾಲ್ ಮಾಡ್ತಿದ್ದೀರಾ?
ನಿಮ್ ಆಫೀಸ್‌ಗೇ ಕಾಲ್ ಮಾಡ್ತಾ ಇದ್ದೆ.
ಆಫೀಸ್ಗೆ ಯಾಕೆ ಮೇಡಮ್? ಆಫೀಸಿಂದ ನಾನು ಬಂದಿದ್ದೀನಲ್ಲ. ಹಾಗಾದರೆ ನನ್ನ ಮೇಲೆ ನಿಮಗೆ ನಂಬಿಕೆ ಇಲ್ವಾ?
ಹಾಂ?
ಹಾಗಾದರೆ ನೀವೇ ಹಾಸ್ಪಿಟ್ಲ್ಗೆ ಹೋಗಿ, ನಾನು ನೋಡ್ತೀನಿ.
ಆಯ್ತು, ನಾನೇ ಹೋಗ್ಕೋತೀನಿ, ನೀವು ಹೋಗಿ.
ಹ್ಞೂ ಸರಿ.
ಏನಿದು? ಯಾವ್ದೋ ಹೊಸ ನಂಬರಿಂದ ಕಾಲ್ ಬರ್ತಾ ಇದೆ.
ಹಲೋ.
ಹಲೋ, ನಾನೇ.
ಹಾಂ, ಏನ್ರಿ ನೀವಾ? ನಿಮ್ ಫೋನಿಗೇನಾಯ್ತು? ನಿಮ್ ಬೈಕನ್ನ ದೊಡ್ಡ್ ಲಾರಿ ಬಂದ್ ಹೊಡ್ದು ಆಕ್ಸಿಡೆಂಟ್ ಆಗಿ ಐ.ಸಿ.ಯು. ಅಲ್ಲಿದೀರಿ ಅಂತ ಹೇಳುದ್ರು.
ಏನದು, ನಾನು ICU ಇದ್ದೇನಾ? ಯಾರು ಹೇಳಿದ್ರು?
ಅವ್ರು ನಿಮ್ ಆಫೀಸ್ ಪ್ಯೂನ್ ಅಂತ ಹೇಳುದ್ರು. ನಿಮ್ ಗಾಡಿನ ಯಾವ್ದೋ ಲಾರಿ ಬಂದ್ ಹೊಡ್ದು ನೀವು ತುಂಬಾ ಸೀರಿಯಸ್ ಆಗಿದ್ದೀರಿ ಅಂತ ಹೇಳುದ್ರು. ನಾನು ದುಡ್ಡ್ ತಗೊಂಡ್ ಹೊರ್ಟೆ ರೀ. ಸಡನ್ನಾಗ್ ಡೌಟ್ ಬಂದಿದ್ರಿಂದ ನಾನ್ ಹೋಗಿಲ್ಲ.
ಓ ಹೌದಾ, ಒಳ್ಳೇದಾಯ್ತು ನೀನು ಹೋಗಿಲ್ಲ. ನನ್ನ ಫೋನು ಆಫೀಸ್ಗೆ ಹೋಗೋ ದಾರಿಯಲ್ಲಿ ಎಲ್ಲೋ ಮಿಸ್ ಆಯಿತು. ನಾನು ನಿನಗೆ ಫೋನ್ ಮಾಡ್ಬೇಕಂತ ಅನ್ಕೊಂತಾ ಇದ್ದೆ, ಆದರೆ ಆಫೀಸ್ಗೆ ಲೇಟ್ ಆಗಿದ್ರಿಂದ ಟೆನ್ಷನಲ್ಲಿ ಮರ್ತ್ಬಿಟ್ಟೆ.
ಆಹಾ.
ನನ್ನ ಫೋನಿಗೆ ಕಾಲ್ ಮಾಡಿ ನೋಡಿದ್ರೆ ಸ್ವಿಚ್ ಆಫ್ ಅಂತ ಬರ್ತಾ ಇದೆ. ನನ್ನ ಫೋನ್ನ ಯಾರೋ ಎತ್ಕೊಂಡ್ಬಿಟ್ಟಿದ್ದಾರೆ ಅನ್ಸುತ್ತೆ. ಅದರಲ್ಲಿರೋ ನಮ್ಮ ಡೀಟೇಲ್ಸ್ ಎಲ್ಲ ನೋಡಿಬಿಟ್ಟು ನಮ್ಮ ಅಡ್ರೆಸ್ನ ಕಂಡಿಡ್ದು ನಿನ್ನ ಜೊತೆ ಗೇಮ್ ಆಡ್ತಾ ಇದ್ದಾರೆ.
ಹಾಂ? ಹಾಂ?
ಯಾವ ರೀತಿ ಎಲ್ಲ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ನೋಡಿದ್ಯಾ?
ಹಾಂ?
ಇದೇ ರೀತಿ ಹೋದ ವಾರನೂ ಒಬ್ಬ ಹೆಣ್ಮಗಳ ಕರ್ಕೊಂಡೋಗಿ ಅವಳ ಹತ್ರ ಇರೋ ಒಡವೆ ದುಡ್ಡೆಲ್ಲ ಕಿತ್ಕೊಂಡು ಅವಳನ್ನ ಸಾಯಿಸ್ಬಿಟ್ರು.
ಹಾಂ?
ಒಳ್ಳೇದಾಯ್ತು, ನೀನೇನೋ ಬುದ್ಧಿವಂತಿಕೆಯಿಂದ ತಪ್ಸ್ಕೊಂಬಿಟ್ಟೆ.
ಅಯ್ಯಯ್ಯೋ! ಹೌದಾ?
ಸರಿ, ನೀನೇನಕ್ಕೂ ಟೆನ್ಷನ್ ಆಗಬೇಡ. ಒಂದು ವೇಳೆ ಅವ್ನು ತಿರುಗಿ ಏನಾದರೂ ಬಂದರೆ ಅಂದರೆ ಪೊಲೀಸ್ಗೆ ಕಾಲ್ ಮಾಡು, ಓಕೆನಾ? ನಾನು ಸಾಯಂಕಾಲ ಬೇಗನೆ ಮನೆಗೆ ಬರ್ತೀನಿ, ಸರಿನಾ?
ಆಂ. ಆಂ, ಆಯ್ತು ರೀ.
ಸರಿ, ಫೋನ್ ಇಡು.
ಹ್ಮ್. ಅಯ್ಯಯ್ಯೋ! ನಾನ್ ಅವ್ನ್ ಜೊತೆ ಹೋಗಿದ್ದಿದ್ರೆ ನನ್ ಜೀವನೇ ಹೋಗಿರತ್ತೆ. ಒಳ್ಳೆ ಕಾಲ.